ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ GEOGRAPHYಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು TET ಪರೀಕ್ಷೆಗಾಗಿರ್ಬೋದು, HSTR, GPSTR, PSTR, ಹಾಗೆಯೇ PSI ಪರೀಕ್ಷೆ ಆಗಿರ್ಬೋದು, SDA, FDA, PDO, village accountant ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೀವು ನೋಡ್ತಾ ಇರ್ಬೋದು, ಭೂಮಿಯ ಆಂತರಿಕ ಚಲನೆ ರಚನೆಯಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಪ್ರಾಬಲ್ಯವಿರುವ ಪದರ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆಗಳು ನೋಡಿ ಇಲ್ಲಿ ಸೀಮಾ, ಸಿಯಾಲ್, ನಿಫೆ, ಮೆಂಟಲ್ ಅಂತ ಇದೆ. ಓಕೆನಾ, ಮ್ಯಾಂಟಲ್ ಅಥವಾ ಮೆಂಟಲ್. ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದರೆ? ಆಪ್ಷನ್ 2 ಸಿಯಾಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಭೂಮಿಯ ಹೊರಪದರ ಏನಿದೆ, ಹೊರಪದರಕ್ಕೆ ನಾವು ಕ್ರಸ್ಟ್ ಅಂತ ಹೇಳಿ ಕರಿತೀವಲ್ಲ, ಸೊ ಮುಖ್ಯವಾಗಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂನಿಂದ ಕೂಡಿರುವಂಥದ್ದು. ಇದನ್ನು ಸಿಯಾಲ್ ಅಂತ ಹೇಳಿ ನಾವು ಕರಿತೀವಿ. ಸೀಮಾ ಮತ್ತು ಸಿಲಿಕಾ, ಅದ್ರ ಜೊತೆಗೆ ಮೆಗ್ನೀಷಿಯಂ ಕೂಡ ಇರೋ ಅಂಥದ್ದು. ಇದು ಸಿಯಾಲ್ ಪದರದ ಕೆಳಗೆ ಕಂಡುಬರುವಂತಹ ಒಂದು ಇದಾಗಿರುತ್ತೆ. ಆ್ಯಂಡ್ ನಿಫೆ ಏನಿದೆ, ಭೂಮಿಯ ಕೋರ್ನಲ್ಲಿ ಕಂಡುಬರುವ ನಿಕಲ್ ಮತ್ತು ಕಬ್ಬಿಣವನ್ನು ಇಂಡಿಕೇಟ್ ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು option 2 sial is the right answer. ಎರಡನೇ ಪ್ರಶ್ನೆ, ಭೂಮಿಯ ಮೇಲ್ಮೈಯಲ್ಲಿ ರೂಪುಗೊಳ್ಳುವ ಸವಕಳಿಯ ಪ್ರಕ್ರಿಯೆಯಿಂದ ಉಂಟಾಗುವ ಅತ್ಯಂತ ಆಳವಾದ ಕಣಿವೆಗೆ ಏನನ್ನ ಕರೆಯುತ್ತಾರೆ, ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಭೂಮಿಯ ಮೇಲ್ಮೈಯಲ್ಲಿ ರೂಪುಗೊಳ್ಳುವ ಸವಕಳಿಯ ಪ್ರಕ್ರಿಯೆಯಿಂದ ಉಂಟಾಗುವ ಅತ್ಯಂತ ಆಳವಾದ ಕಣಿವೆಗೆ ಏನಂತ ಹೇಳಿ ಕರೀತಾರೆ ಅಂತ. ಸೊ ನೋಡಿ ಇಲ್ಲಿ ಕ್ಯಾನಿಯನ್, ಫಿಯೋರ್ಡ್, ಗಾರ್ಜ್ ಅಥವಾ ರಿಫ್ಟ್ ಕಣಿವೆ ಅಥವಾ ರಿಫ್ಟ್ ವ್ಯಾಲಿ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 1 ಕ್ಯಾನಿಯನ್ ಅಥವಾ ಕ್ಯಾನಿಯನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕ್ಯಾನಿಯನ್ ಅನ್ನೋದು ನದಿಗಳ ಸವಕಳಿ ಪ್ರಕ್ರಿಯೆಯಿಂದ ರೂಪುಗೊಳ್ತಕ್ಕಂತಹ ಬಹಳಾನೇ ಆಳವಾಗಿರುವಂತಹ ಮತ್ತು ತುಂಬ ಕಿರಿದಾದ ಒಂದು ವ್ಯಾಲಿ ಅಥವಾ ಕಣಿವೆ. ಗಾರ್ಜ್ ಕೂಡ ಕಿರಿದಾಗಿರುವಂತಹ ಒಂದು ಕಣಿವೆ ಆಗಿದ್ರೂ ಕೂಡ ಕ್ಯಾನಿಯನ್ಗಿಂತ ಜಾಸ್ತಿ ಆಳ ಇರೋದಿಲ್ಲ, ಅಂದರೆ ಸ್ವಲ್ಪ ಆಳ ಕಡಿಮೆ ಇರುತ್ತೆ. ಫಿಯೋರ್ಡ್ ಏನಿದೆ, ಹಿಮನದಿಗಳ ಚಟುವಟಿಕೆಯಿಂದ ರೂಪುಗೊಳ್ಳುವಂತಹ ಒಂದು ಕಿರಿದಾದ ಸಮುದ್ರದ ಕೊಲ್ಲಿ ಅಂತ ಹೇಳ್ಬೋದು. ಇನ್ನು ರಿಫ್ಟ್ ವ್ಯಾಲಿ ಏನಿದೆ, ಟೆಕ್ಟೋನಿಕ್ ಪ್ಲೇಟ್ಗಳ ಒಂದು ಚಲನೆಯಿಂದ ಉಂಟಾಗ್ತಕ್ಕಂತಹ ಭೂರೂಪಗಳು. ಹಾಗಾಗಿ ಇಲ್ಲಿ ಕ್ಯಾನಿಯನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ಅಮೆಜಾನ್ ಕಾಡುಗಳಲ್ಲಿ, ಮಳೆ ಕಾಡುಗಳಲ್ಲಿ ಕಂಡುಬರುವ ವಿಶಿಷ್ಟ ಬಗೆಯ ಮಣ್ಣು ಯಾವುದು? ಅದು ಅದರ ಹೆಚ್ಚಿನ ಜೀವ ವೈವಿಧ್ಯತೆಗೆ ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಆಯ್ಕೆಗಳಿದ್ದಾರೆ. ಚೆರ್ನೋಸಮ್, ಪೋಡ್ಜೋಲ್, ಹಾಗೆ ಲ್ಯಾಟರೈಟ್ ಮತ್ತು ಟೆರಾ ರೋಸಾ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ? ಆಪ್ಷನ್ 1, 2, 3, 4 ಈ ನಾಲ್ಕು ಆಯ್ಕೆಗಳಲ್ಲಿ ಮೂರನೇ ಒಂದು ಆಯ್ಕೆ ಏನಿದೆ ಲ್ಯಾಟರೈಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ಹೇಗೆ ಇದು ಆನ್ಸರ್ ಅಂತ ಹೇಳಿದ್ರೆ, ಲ್ಯಾಟರೈಟ್ ಮಣ್ಣು ಏನಿದೆ ಉಷ್ಣವಲಯದ ಮಳೆಕಾಡುಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂತಹ ಒಂದು ಮಣ್ಣು. ಸೊ ಇದು ತೀವ್ರವಾಗಿರ್ತಕ್ಕಂತಹ ಮಳೆ ಮತ್ತು ಅಧಿಕವಾಗಿರುವಂತಹ ಒಂದು ತಾಪಮಾನದಿಂದಾಗಿ ಪೋಷಕಾಂಶಗಳು ಬಹಳ ಆಳವಾಗಿ ಸಾಗೋದ್ರಿಂದ ಇದು ಏನಾಗುತ್ತೆ, ರೂಪುಗೊಳ್ತಾ ಹೋಗುತ್ತೆ ಈ ರೀತಿಯಾದಂತಹ ಮಣ್ಣು. ಸೊ ಇದೇನಾಗುತ್ತೆ, ಕಬ್ಬಿಣ ಆಗಿರ್ಬೋದು ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ಗಳಲ್ಲಿ ಇದು ಸಮೃದ್ಧ ಆಗಿರುವಂಥದ್ದು. ಇನ್ನು ಚೇರ್ನೋಸಮ್ ಕಪ್ಪು ಫಲವತ್ತಾಗಿರುವಂತಹ ಮಣ್ಣಾಗಿರುತ್ತೆ. ಹುಲ್ಲುಗಾವಲು ಪ್ರದೇಶಗಳಲ್ಲಿ ಕಂಡುಬರ್ತಕ್ಕಂತಹ ಒಂದು ಮಣ್ಣು ಇದು ಚೆರ್ನೋಸಮ್ ಅಂತಕ್ಕಂಥದ್ದು. ಇನ್ನು ಪೋರ್ಟ್ಝೋಲ್ ಅನ್ನೋದು ಶೀತ ಹಾಗೆ ತೇವಾಂಶ ಉಳ್ಳಂತಹ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಇನ್ನು ಟೆರಾರೋಸಾ ಏನಿದೆ ಮೆಡಿಟರೇನಿಯನ್ ಹವಾಮಾನದಲ್ಲಿ ಕಂಡುಬರುವಂತಹ ಒಂದು ಕೆಂಪು ಮಣ್ಣು. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಲ್ಯಾಟರೈಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಸೂರ್ಯನಿಂದ ಬರುವ ಅತಿ ನೇರಳೆ ವಿಕಿರಣಗಳನ್ನು ಹೀರಿಕೊಳ್ಳುವ ಭೂಮಿಯ ವಾತಾವರಣದ ಪದರ ಯಾವುದು ಅಂತ ಕೇಳಿದ್ದಾರೆ. ಇದು ಭೂಮಿಯ ಮೇಲಿನ ಜೀವಕ್ಕೆ ರಕ್ಷಣಾತ್ಮಕ ಕವಚವಾಗಿ ಕಾರ್ಯ ನಿರ್ವಹಿಸುತ್ತದೆ ಅಂತ. ಸೊ ಯಾವುದು, ಯಾವ ಕವಚ ಅಂತ ಹೇಳಿದ್ರೆ, ಸೊ ಫಸ್ಟ್ ಆಯ್ಕೆಗಳನ್ನ ನೋಡಿ ಇಲ್ಲಿ ಟ್ರೆಪೋಸ್ಪಿಯರ್, ಸ್ಟ್ರಾಟೋಸ್ಪಿಯರ್, ಮೆಸೋಸ್ಪಿಯರ್ ಹಾಗೆಯೇ ಥರ್ಮೋಸ್ಪಿಯರ್ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 2 ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಸ್ಟ್ರಾಟೋಸ್ಪಿಯರ್ ಏನಿದೆ ಓಝೋನ್ ಪದರವನ್ನ ಹೊಂದಿರುವಂಥದ್ದು. ಸೊ ಈ ಓಝೋನ್ ಲೇಯರ್ ಏನಿದೆ ಅದನ್ನ ಹೊಂದಿದೆ ಈ ಸ್ಟ್ರಾಟೋಸ್ಪಿಯರ್. ಇದು ಸೂರ್ಯನಿಂದ ಬರ್ತಕ್ಕಂತಹ ಹಾನಿಕಾರಕ ಅತಿ ನೇರಳೆ ಕಿರಣಗಳನ್ನ, ಅಂದ್ರೆ UV race ಅಂತ ಏನು ಹೇಳ್ತೀವಲ್ಲ ಅದನ್ನ ಹೀರ್ಕೊಳ್ಳುತ್ತೆ. ಜೊತೆಗೆ ಭೂಮಿಯ ಮೇಲಿನ ಜೀವವನ್ನ ರಕ್ಷಣೆ ಮಾಡುತ್ತೆ. ಹಾಗೇನೆ ಇಲ್ಲಿ ಇನ್ನೊಂದು ಆಯ್ಕೆ ಇದೆ ನೋಡಿ, ಟ್ರಪೋಸ್ಪಿಯರ್ ಅಂತ. ಸೊ ಈ ಟ್ರಪೋಸ್ಪಿಯರ್ ಏನಿದೆ ಭೂಮಿಗೆ ಹತ್ತಿರವಿರ್ತಕ್ಕಂತಹ ಒಂದು ಪದರ. ಆಮೇಲೆ ಇನ್ನು ಮೆಸೋಸ್ಪಿಯರ್ ಏನಿದೆ ಇದು ಸ್ಟ್ರಾಟೋಸ್ಪಿಯರ್ಗಿಂತನೂ ಕೂಡ ಮೇಲೆ ಇರುವಂತಹ ಒಂದು ಪದರ ಆಗಿರುತ್ತೆ. ಇನ್ನು ಕೊನೆಯದಾಗಿ ಥರ್ಮೋಸ್ಪಿಯರ್, ಇದು ಥರ್ಮೋಸ್ಪಿಯರ್ ಅತಿ ಎತ್ತರವಾಗಿರುವಂತಹ ಒಂದು ಪದರ. ಸೊ ಇಲ್ಲಿ ಪ್ರಶ್ನೆ ಏನು ಕೇಳಿದ್ರು, ಸೂರ್ಯನಿಂದ ಬರುವ ಅತಿ ನೇರಳೆ UV ರೇಸ್ಗಳನ್ನು ಹೀರಿಕೊಳ್ತಕ್ಕಂತಹ ಭೂಮಿಯ ವಾತಾವರಣದ ಪದರ ಅಂತ ಬಂದಾಗ ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಮರುಭೂಮಿ ಯಾವುದು? ಇದು ತನ್ನ ತೀವ್ರ ಶುಷ್ಕತೆ ಮತ್ತು ಕಡಿಮೆ ಜನಸಂಖ್ಯೆಗೆ ಹೆಸರುವಾಸಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಇಡೀ ವಿಶ್ವದಲ್ಲಿ ಬಹಳಾನೇ ದೊಡ್ಡ ಮರುಭೂಮಿ ಅಂತ ಯಾವುದನ್ನ ಕರೀತಾರೆ, ಮತ್ತು ಅದು ತುಂಬಾನೇ ಶುಷ್ಕತೆ ಮತ್ತು ಕಡಿಮೆ ಜನಸಂಖ್ಯೆ, ಆ ಒಂದು ಮರುಭೂಮಿನಲ್ಲಿ ಕಡಿಮೆ ಜನಸಂಖ್ಯೆ ಇರೋ ಅಂಥದ್ದು ಅಂತ. ಯಾವ ಮರುಭೂಮಿ ಹಾಗಾದರೆ ನೋಡಿ ಇಲ್ಲಿ ಸಹರಾ, ಅಟಕಾಮ, ಗೋಬಿ ಹಾಗೆಯೇ ಅಂಟಾರ್ಕ್ಟಿಕ್ ಪೋಲಾರ್ ಮರುಭೂಮಿ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಎಸ್, ಆಪ್ಷನ್ 4 ಅಂಟಾರ್ಕ್ಟಿಕ್ ಪೋಲಾರ್ ಮರುಭೂಮಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಅಂಟಾರ್ಕ್ಟಿಕ್ ಪೋಲಾರ್ ಡೆಸರ್ಟ್ ಅಂತ. ಸೊ ಈ ಒಂದು ಮರುಭೂಮಿಯಲ್ಲಿ ಏನಿದೆ ವಿಶ್ವದ ಅತಿ ದೊಡ್ಡ ಮರುಭೂಮಿ. ಸೊ ಇದರ ವಿಸ್ತೀರ್ಣ ಸುಮಾರು 14 ಮಿಲಿಯನ್ ಚದರ ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚಿರುವಂಥದ್ದು ಇದರ ಒಂದು ವಿಸ್ತೀರ್ಣ. ಸಹರಾ ಮರುಭೂಮಿ ಬಂದು 9.2 ಮಿಲಿಯನ್ ಚದರ ಕಿಲೋಮೀಟರ್ ಇದೆ. ಸೊ ಸಹರಾ ಮರುಭೂಮಿ ಬಂದು ಎರಡನೇ ಅತಿ ದೊಡ್ಡ ಮರುಭೂಮಿ.
ಏನೋ ವಿಶ್ವದಲ್ಲೇ ದೊಡ್ಡ ಮರುಭೂಮಿ ಮೊದಲನೇ ಸ್ಥಾನ ಅಂಟಾರ್ಕ್ಟಿಕ್ ಪೋಲಾರ್ ಮರುಭೂಮಿ, ಎರಡನೇದು ಸಹರಾ ಮರುಭೂಮಿ. ಸೊ ಆದರೆ ಇದು ಬಿಸಿಯಾದ ಮರುಭೂಮಿಗಳಲ್ಲಿ ದೊಡ್ಡದಾಗಿರುವಂಥದ್ದು ಸಹರಾ ಮರುಭೂಮಿ. ಅಟಕಾಮ ಮತ್ತು ಗೋಬಿ ಮರುಭೂಮಿಗಳು ಬಹಳ ಚಿಕ್ಕದಾಗಿರ್ತಕ್ಕಂತಹ ಮರುಭೂಮಿ. ಸೊ ಹಾಗಾಗಿ ಇಲ್ಲಿ ಆಯ್ಕೆ 4ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಪೆಸಿಫಿಕ್ ರಿಂಗ್ ಆಫ್ ಫೈರ್ನಲ್ಲಿ ಜ್ವಾಲಾಮುಖಿ ಚಟುವಟಿಕೆ ಹೆಚ್ಚಾಗಿರುವುದಕ್ಕೆ ಪ್ರಮುಖ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಪೆಸಿಫಿಕ್ ರಿಂಗ್ ಆಫ್ ಫೈರ್ನಲ್ಲಿ ಜಾಸ್ತಿ ಜ್ವಾಲಾಮುಖಿ ಆಕ್ಟಿವಿಟೀಸ್ಗಳು ಹೆಚ್ಚಾಗಿದೆ, ಇದಕ್ಕೆ ಏನು ಕಾರಣ ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆಯ್ಕೆ ಯಾವುದು? ಸೊ ಇವಾಗ ನೀವು ಓದಿ ಆಯ್ಕೆಯನ್ನು ಗೆಸ್ ಮಾಡಿದ್ದೀರಿ ಅಂತ ಭಾವಿಸ್ತಾ ಆನ್ಸರ್ನ ಹೇಳ್ತೀನಿ. ಸೊ ಆನ್ಸರ್ 2, ಆಪ್ಷನ್ 2 ನೋಡಿ, ಇಲ್ಲಿ ಟೆಕ್ಟೋನಿಕ್ ಪ್ಲೇಟ್ಗಳ ಸಂಧಿಸುವಿಕೆ ಅಂತ ಇದೆ ಎರಡನೇ ಆಯ್ಕೆ. ಸೊ ಇದು ಈ ಪ್ರಶ್ನೆಗೆ ಉತ್ತರ. So Pacific ring of fire ಜಾಗತಿಕ ಭೂಕಂಪ ಮತ್ತು ಜ್ವಾಲಾಮುಖಿ ಚಟುವಟಿಕೆಯ ಒಂದು ಪ್ರಮುಖ ವಲಯ ಅಂತಲೇ ಹೇಳ್ಬೋದು ನಾವಿಲ್ಲಿ. ಇದೇನಿದೆ ಪ್ರಮುಖ ಟೆಕ್ಟೋನಿಕ್ ಪ್ಲೇಟ್ಗಳ ಒಂದು ಸಂಧಿಸುವಿಕೆ ಆಗಿರ್ಬೋದು ಮತ್ತು ಉಪಸಂಧಿಸುವಿಕೆ ವಲಯದಲ್ಲಿ ಇರೋವಂಥದ್ದು. ಅಲ್ಲಿ ಒಂದು ಪ್ಲೇಟ್ ಇನ್ನೊಂದರ ಕೆಳಗಡೆ ಜಾರ್ತಾ ಹೋಗುತ್ತೆ. ಇದೇನಾಗುತ್ತೆ, ಜ್ವಾಲಾಮುಖಿ ಸ್ಫೋಟ ಆಗೋದಕ್ಕೆ ಮತ್ತು ಭೂಕಂಪಗಳಿಗೆ ಇದು ಕಾರಣ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಟೆಕ್ಟೋನಿಕ್ ಪ್ಲೇಟ್ಗಳ ಸಂಧಿಸುವಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿರುವ ತೀವ್ರವಾಗಿ ಸವಿದು ಹೋಗುವ ಆದರೆ ಇನ್ನೂ ಪರ್ವತದ ಲಕ್ಷಣಗಳನ್ನು ಹೊಂದಿರುವ ಭೂರೂಪಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಪ್ರಸ್ಥಭೂಮಿ, ಮೆಸಾ, ಬ್ಯೂಟೆ ಹಾಗೆ ಒರೋಜೆನಿಕ್ ಪರ್ವತ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 1 ಪ್ರಸ್ಥಭೂಮಿ is the right answer. So ಇಲ್ಲಿ ಪ್ರಸ್ಥಭೂಮಿ ಅಂತ ಹೇಳಿದ್ರೆ ಏನು, ಸುತ್ತಮುತ್ತ ಇರುವಂತಹ ಭೂಪ್ರದೇಶ ಏನಿದೆ ಅದಕ್ಕಿಂತ ಎತ್ತರದಲ್ಲಿ ಇರುವಂತಹ ಒಂದು ಸಮತಟ್ಟಾದಂತಹ ಒಂದು ಭೂಮಿಯನ್ನು ನಾವು ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಲ್ಲ. ಸೊ ಇದು ಸವಕಳಿಯಿಂದ ರೂಪುಗೊಳ್ತಾ ಹೋಗುತ್ತೆ, ಆದರೆ ಇನ್ನೂ ಗಮನಾರ್ಹ ಎತ್ತರವನ್ನ ಇದು ಉಳಿಸ್ಕೊಳ್ತಾ ಹೋಗುವಂಥದ್ದು. ಸೊ ಇಲ್ಲಿ ಮೆಸಾ ಮತ್ತೆ ಬ್ಯೂಟೆಗಳೇನಿದಾವೆ ಪ್ರಸ್ಥಭೂಮಿಗಿಂತ ಬಹಳನೇ ಚಿಕ್ಕದಾಗಿರುತ್ತೆ ಮತ್ತೆ ಸಮತಟ್ಟಾದ ಮೇಲ್ಭಾಗದ ಬೆಟ್ಟಗಳಾಗಿರುವಂಥದ್ದು. ಇವು ಪ್ರಸ್ಥಭೂಮಿಗಳ ಒಂದು ಸವೆತದಿಂದ ರೂಪುಗೊಂಡಿರುವಂಥದ್ದು ಮೆಸಾ ಮತ್ತೆ ಬ್ಯೂಟೆಗಳು. ಸೊ ಇನ್ನು ಲಾಸ್ಟ್ ಒರೋಜೆನಿಕ್ ಪರ್ವತಗಳೇನಿದಾವೆ ಪ್ಲೇಟ್ ಟೆಕ್ಟಾನಿಕ್ಸ್ನಿಂದ ಉಂಟಾಗ್ತಕ್ಕಂತಹ ಒಂದು ಮಡಿಕೆ ಪರ್ವತಗಳಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆ 1 ಪ್ರಸ್ಥಭೂಮಿ is the right answer. ಮುಂದಿನ ಪ್ರಶ್ನೆ ನೋಡಿ, ವಿಶ್ವದ ಯಾವ ನದಿಯು ಅತಿ ಹೆಚ್ಚು ನೀರನ್ನು ಹೊರಹಾಕುತ್ತದೆ ಮತ್ತು ಅದರ ಜಲಾನಯನ ಪ್ರದೇಶ ಅತಿ ದೊಡ್ಡದಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ನದಿ ಜಾಸ್ತಿ ನೀರನ್ನು ಹೊರಗಡೆ ಹಾಕ್ತಾ ಹೋಗುತ್ತೆ ಮತ್ತು ಅದರ ಒಂದು ಜಲಾನಯನ ಪ್ರದೇಶ ದೊಡ್ಡದಾಗಿದೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ, ನೈಲ್, ಅಮೆಜಾನ್, ಯಾಂಗ್ಜಿ ನದಿ, ಹಾಗೆಯೇ ಮಿಸಿಸಿಪಿ ನದಿ ಅಂತಾರೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 2 ಅಮೆಜಾನ್ ನದಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಅಮೆಜಾನ್ ನದಿ ಏನಿದೆ ವಿಶ್ವದಲ್ಲಿ ಅತಿ ಹೆಚ್ಚು ನೀರನ್ನು ಹೊರಹಾಕ್ತಕ್ಕಂತಹ ಒಂದು ನದಿಯಾಗಿರುತ್ತೆ. ಮತ್ತೆ ಅದರ ಒಂದು ಜಲಾನಯನ ಪ್ರದೇಶ ಬಹಳನೇ ದೊಡ್ಡದಾಗಿರೋ ಅಂಥದ್ದು. ನೈಲ್ ನದಿ ಅತಿ ಉದ್ದದ ನದಿಯಾಗಿದ್ರೂ ಕೂಡ ಹೊರಹಾಕುವಂತಹ ಒಂದು ನೀರಿನ ಪ್ರಮಾಣ ಏನಿದೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಇನ್ನು ಯಾಂಗ್ಜಿ ಮತ್ತು ಮಿಸಿಸಿಪಿ ನದಿಗಳು ಕೂಡ ದೊಡ್ಡ ನದಿಗಳೇ, ಆದರೆ ಅಮೆಜಾನ್ ಅಷ್ಟು ದೊಡ್ಡ ನದಿ ಅಲ್ಲ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಅಮೆಜಾನ್ ನದಿ ಅಥವಾ ಅಮೆಜಾನ್ ರಿವರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಸಮುದ್ರದಲ್ಲಿನ ಉಷ್ಣಾಂಶ ಮತ್ತು ಲವಣಾಂಶದ ವ್ಯತ್ಯಾಸದಿಂದ ಉಂಟಾಗುವ ಆಳವಾದ ಸಾಗರ ಪ್ರವಾಹಗಳಿಗೆ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಉಬ್ಬರವಿಳಿತದ ಪ್ರವಾಹಗಳು, ಗೈರ್ಗಳು, ಹಾಗೆಯೇ ಥರ್ಮೋಹೈಲೈನ್ ಪರಿಚಲನೆ ಮತ್ತೆ ಏಕ್ಮನ್ ಸಾಗಾಣಿಕೆ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ 3 ನೋಡಿ, ಇಲ್ಲಿ ಥರ್ಮೋಹಲೈನ್ ಪರಿಚಲನೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಥರ್ಮೋಹಲೈನ್ ಪರಿಚಲನೆ ಏನಿದೆ, ಸಮುದ್ರದಲ್ಲಿನ ಒಂದು ಉಷ್ಣಾಂಶ ಹಾಗೆಯೇ ಹಲೈನ್ ಅಂದರೆ ಲವಣಾಂಶ, ಥರ್ಮೋ ಅಂತಂದರೆ ಉಷ್ಣಾಂಶ ಅಂತ. ಸೊ ಎರಡು ವ್ಯತ್ಯಾಸಗಳಿಂದ ಉಂಟಾಗುವಂತಹ ಆಳವಾದ ಸಾಗರ ಪ್ರವಾಹಗಳ ಒಂದು ಸಿಸ್ಟಮ್ ಅಂತ ಹೇಳ್ತೀವಿ ನಾವು ಇದನ್ನು, ಥರ್ಮೋಹಲೈನ್ ಪರಿಚಲನೆಯನ್ನು. ಸೊ ಈ ಒಂದು ಪ್ರವಾಹಗಳೇನಿದಾವೆ ಜಾಗತಿಕವಾಗಿ ಉಷ್ಣತೆ ಮತ್ತು ಪೋಷಕಾಂಶಗಳನ್ನು ವಿತರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ಉಬ್ಬರವಿಳಿತದ ಪ್ರವಾಹಗಳು ಚಂದ್ರ ಮತ್ತು ಸೂರ್ಯನ ಗುರುತ್ವಾಕರ್ಷಣೆಯಿಂದ ಉಂಟಾಗುತ್ತೆ. ಇನ್ನು ಆಯ್ಕೆ 2 ಗೈರ್ಗಳೇನಿದಾವೆ ದೊಡ್ಡ ಪ್ರಮಾಣದ ವೃತ್ತಾಕಾರದ ಸಾಗರ ಪ್ರವಾಹಗಳಾಗಿರ್ತವೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಥರ್ಮೋಹಲೈನ್ ಪರಿಚಲನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 10ನೇ ಒಂದು ಪ್ರಶ್ನೆ, ಧ್ರುವ ಪ್ರದೇಶಗಳಲ್ಲಿ ಹಿಮ ಮತ್ತು ಮಂಜು ಕರಗೋದ್ರಿಂದ ಸಮುದ್ರ ಮಟ್ಟ ಏರಿಕೆಯಾಗಲು ಮುಖ್ಯ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ: ಭೂಮಿಯ ಅಕ್ಷದ ಓರೆ, ಗ್ಲೋಬಲ್ ವಾರ್ಮಿಂಗ್, ಸಾಗರಗಳ ಲವಣಾಂಶ ಬದಲಾವಣೆ, ಭೂಮಿಯ ಅಂತರಂಗದ ಶಾಖ ಅಂತ. ಆನ್ಸರ್ ಇದಕ್ಕೆ ಆಪ್ಷನ್ 2 ಗ್ಲೋಬಲ್ ವಾರ್ಮಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೊದಲಿಗೆ ನಾವಿಲ್ಲಿ ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ಏನು ಅಂತ ತಿಳ್ಕೊಬೇಕಲ್ಲ. ಸೊ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದ್ರೆ ಭೂಮಿಯ ವಾತಾವರಣದ ಸರಾಸರಿ ತಾಪಮಾನದಲ್ಲಿನ ಒಂದು ಹೆಚ್ಚಳ. ಇದೇನಾಗುತ್ತೆ, ಧ್ರುವ ಪ್ರದೇಶಗಳಲ್ಲಿ ಹಿಮ ಮತ್ತು ಮಂಜುಗಡ್ಡೆ ಕರಗೋದಕ್ಕೆ ಪ್ರಮುಖ ಕಾರಣ ಆಗುತ್ತೆ. ಹೀಗಾಗಿ ಸಮುದ್ರ ಮಟ್ಟ ಏರಿಕೆಯಾಗ್ತಾ ಹೋಗುತ್ತೆ. ಭೂಮಿಯ ಅಕ್ಷದ ಓರೆ, ಸಾಗರಗಳ ಲವಣಾಂಶ ಬದಲಾವಣೆ ಮತ್ತು ಭೂಮಿಯ ಅಂತರಂಗದ ಶಾಖ ಸಮುದ್ರ ಮಟ್ಟ ಏರಿಕೆ ಮೇಲೆ ಡೈರೆಕ್ಟಾಗಿ ಈ ಒಂದು ಪ್ರಮಾಣದ ಪರಿಣಾಮ ಬೀರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಧ್ರುವ ಪ್ರದೇಶಗಳಲ್ಲಿ ಹಿಮ ಮತ್ತು ಮಂಜು ಕರಗೋದ್ರಿಂದ ಸಮುದ್ರ ಮಟ್ಟ ಏರಿಕೆಯಾಗೋದಕ್ಕೆ ಗ್ಲೋಬಲ್ ವಾರ್ಮಿಂಗ್ ಮಾತ್ರನೇ ಕಾರಣ ಆಗುತ್ತೆ. ಸೊ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ವಿಶ್ವದ ಯಾವ ನದಿಯು ಚೀನಾದ ದುಃಖ ಎಂದು ಕರೆಯಲ್ಪಡುತ್ತದೆ? ಇದು ತನ್ನ ಆಗಾಗ್ಗೆ ಪ್ರವಾಹಗಳಿಗೆ ಹೆಸರುವಾಸಿಯಾಗಿದೆ ಅಂತ. ಸೊ ಯಾವ ನದಿ ಚೀನಾದ ದುಃಖ ಅಂತ ಕರೀತಾರೆ ಆ ನದಿಯನ್ನ, ಮತ್ತೆ ಇದು ಅವಾಗವಾಗ ಪ್ರವಾಹಗಳಿಗೆ ಹೆಸರುವಾಸಿಯಾಗಿದೆ ಅಂದ್ರೆ ಅದು ಜಾಸ್ತಿ ಪ್ರವಾಹ ಆಗ್ತಾ ಇರುತ್ತೆ ಈ ನದಿಯಿಂದ ಅಂತ. ಸೊ ಯಾವ ನದಿ ಆಗಿರ್ಬೋದು ಹಾಗಾದ್ರೆ? ನೋಡಿ, ಇಲ್ಲಿ 4 ಆಯ್ಕೆಗಳಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ 2 ಹುವಾಂಗ್ ಹೇ ನದಿ ಅಂತ, ಹುವಾಂಗ್ ಹೇ ನದಿ. ಸೊ ಇದನ್ನ ಹಳದಿ ನದಿ ಅಂತಾನೂ ಕೂಡ ಕರೀತಾರೆ ಹುವಾಂಗ್ ಹೇ ನದಿಯನ್ನ. ಇದು ಅವಾಗವಾಗ ಪ್ರವಾಹಗಳಾಗಿರ್ಬೋದು ಮತ್ತೆ ಹೆಚ್ಚಿನ ಪ್ರಮಾಣದ ಹೂಳಿನಿಂದ ಚೀನಾದ ದುಃಖ ಅಂತ ಹೇಳಿ ಇದನ್ನ ಕರೀತಾರೆ ಈ ಒಂದು ಹುವಾಂಗ್ ಹೇ ನದಿಯನ್ನ. ಇದು ಚೀನಾದ ಒಂದು ಇತಿಹಾಸದಲ್ಲಿ ಬಹಳಷ್ಟು ವಿಧ್ವಂಸಕ ಪ್ರವಾಹಗಳಿಗೆ ಕಾರಣವಾಗಿರುವಂಥದ್ದು. ಸೊ ಆಪ್ಷನ್ 2 ಹುವಾಂಗ್ ಹೇ ನದಿಯನ್ನ ಹಳದಿ ನದಿ ಅಂತಲೂ ಕೂಡ ಕರೀತಾರೆ, ಜೊತೆಗೆ ಚೀನಾದ ದುಃಖ ಅಂತಲೂ ಕೂಡ ಕರೆಯುವಂಥದ್ದು. 12ನೇ ಒಂದು ಪ್ರಶ್ನೆ ನೋಡಿ, ಪ್ರಪಂಚದ ಯಾವ ಪ್ರದೇಶ ಭೂಮಿಯ ಶ್ವಾಸಕೋಶ ಅಂತ ಕರೆಯಲ್ಪಡುತ್ತೆ? ಇದು ಜಾಗತಿಕ ಹವಾಮಾನ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಪ್ರದೇಶ, ಆ ಪ್ರದೇಶವನ್ನ ಭೂಮಿಯ ಶ್ವಾಸಕೋಶ ಅಂತ ಹೇಳಿ ಕರೀತಾರೆ, ಯಾವುದು ಅಂತ ಹೇಳಿ ಹೇಳಬೇಕಾಗುತ್ತೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಸೈಬೀರಿಯನ್ ಟೈಗಾ, ಅಮೆಜಾನ್ ಮಳೆಕಾಡು, ಕಾಂಗೋ ಬೆಸಿನ್, ಹಾಗೆಯೇ ಬೋರ್ನಿಯೋ ಮಳೆಕಾಡು ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಎಸ್, ಆಪ್ಷನ್ 2 ಅಮೆಜಾನ್ ಮಳೆಕಾಡು ಅಂತ ಹೇಳಬಹುದು. ಏನಕ್ಕೆ ಅಂದರೆ ಅಮೆಜಾನ್ ಮಳೆಕಾಡು ವಿಶ್ವದ ಅತಿ ದೊಡ್ಡ ಮಳೆಕಾಡು, ಜೊತೆಗೆ ಇದು ಭೂಮಿಯ ಆಮ್ಲಜನಕದ ಒಂದು ಉತ್ಪಾದನೆಯಲ್ಲಿ ಬಹಳಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ರೋಲ್ ಪ್ಲೇ ಮಾಡುತ್ತೆ. ಇನ್ನು ಅಗಾಧವಾದಂತಹ ಜೀವ ವೈವಿಧ್ಯತೆಯನ್ನು ಹೊಂದಿರುವಂತಹ ಒಂದು ಅತಿ ದೊಡ್ಡ ಮಳೆಕಾಡು ಅಮೆಜಾನ್ ಕಾಡು. ಸೊ ಈ ಒಂದು ಕಾರಣದಿಂದಾನೇ ಇದನ್ನ ಭೂಮಿಯ ಶ್ವಾಸಕೋಶ ಅಂತ ಹೇಳಿ ಕರೆಯುವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ, 13ನೇ ಪ್ರಶ್ನೆ, ಭೂಮಿಯ ಮೇಲಿನ ಅತಿ ಹೆಚ್ಚು ಸಕ್ರಿಯ ಜ್ವಾಲಾಮುಖಿಗಳಲ್ಲಿ ಒಂದಾದ ಮೌಂಟ್ ಎಟ್ನಾ ಯಾವ ದೇಶದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಮೌಂಟ್ ಎಟ್ನಾ ಯಾವ ಕಂಟ್ರಿನಲ್ಲಿದೆ ಅಂತ ಆಯ್ಕೆಗಳು ನೋಡಿ ಇಲ್ಲಿ ಜಪಾನ್, ಇಟಲಿ, ಯುನೈಟೆಡ್ ಸ್ಟೇಟ್ಸ್ ಹಾಗೆಯೇ ಇಂಡೋನೇಷ್ಯಾ ಅಂತ ಇದೆ. ಏನಿರ್ಬೋದು, ಎಲ್ಲಿದೆ ಹಾಗಾದ್ರೆ ಈ ಒಂದು ಮೌಂಟ್ ಎಟ್ನಾ ಅಂತ ಹೇಳಿದ್ರೆ ಆಯ್ಕೆ 2 ಇಟಲಿಯಲ್ಲಿ ಇರುವಂಥದ್ದು. ಸೊ ಮೌಂಟ್ ಎಟ್ನಾ ಯುರೋಪಿನ ಅತಿ ಎತ್ತರದ ಮತ್ತೆ ವಿಶ್ವದ ಅತಿ ಹೆಚ್ಚು ಸಕ್ರಿಯ ಜ್ವಾಲಾಮುಖಿಗಳಲ್ಲಿ ಒಂದಾಗಿರುವಂಥದ್ದು ಈ ಒಂದು ಮೌಂಟ್ ಎಟ್ನಾ. ಇದು ಇಟಲಿಯ ಸಿಸಿಲಿ ದ್ವೀಪದಲ್ಲಿ ಲೊಕೇಟ್ ಆಗಿರುವಂಥದ್ದು. ಸೊ ಹಾಗಾಗಿ ಆಯ್ಕೆ 2 ಇಟಲಿ ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಆಳವಾದ ಸಾಗರ ಕಂದಕ ಯಾವುದು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದಾಗಾದ್ರೆ ವಿಶ್ವದ ಅತಿ ಆಳವಾದ ಸಾಗರ ಕಂದಕ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಪೋರ್ಟೋರಿಕೋ ಕಂದಕ, ಸುಂದಾ ಕಂದಕ, ಮರಿಯಾನ ಕಂದಕ, ಪೆರುಚಿಲಿ ಕಂದಕ. ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ 3 ಮರಿಯಾನ ಕಂದಕ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಮರಿಯಾನ ಕಂದಕ ಎಲ್ಲಿ ನೆಲೆಗೊಂಡಿದೆ ಅಂತ ಹೇಳಿದ್ರೆ ಪೆಸಿಫಿಕ್ ಸಾಗರದಲ್ಲಿ. ಇದು ವಿಶ್ವದ ಅತಿ ಆಳವಾದ ಸಾಗರ ಕಂದಕ ಆಗಿರುವಂಥದ್ದು. ಇದರ ಆಳ ಎಷ್ಟಿದೆ ಅಂತಂದ್ರೆ ಸುಮಾರು 11,000 ಮೀಟರ್ಗಳಿಗಿಂತನೂ ಹೆಚ್ಚು ಆಳವಾಗಿರುವಂಥದ್ದು. ಇನ್ನು ಪೋರ್ಟೋರಿಕೋ ಕಂದಕ ಅಟ್ಲಾಂಟಿಕ್ ಸಾಗರದಲ್ಲಿ ಇರುವಂಥದ್ದು. ಇದು ಕೂಡ ಬಹಳ ಆಳವಾಗಿ ಇರುವಂತಹ ಒಂದು ಕಂದಕ. ಇನ್ನು ಸುಂದಾ ಕಂದಕ ಹಿಂದೂ ಮಹಾಸಾಗರದಲ್ಲಿ ಲೊಕೇಟ್ ಆಗಿರುವಂಥದ್ದು. ಇದನ್ನು ಕೂಡ ಆಳವಾಗಿರುವಂತಹ ಒಂದು ಸಾಗರನೇ ಆಗಿದೆ, ಕಂದಕ ಆಗಿದೆ. ಬಟ್ ಇದೆಲ್ಲದಕ್ಕಿಂತನೂ ಕೂಡ ಮರಿಯಾನ ಕಂದಕ ಪೆಸಿಫಿಕ್ ಸಾಗರದಲ್ಲಿ ಲೊಕೇಟ್ ಆಗಿರುವಂಥದ್ದು, 11,000 ಮೀಟರ್ಗಳಿಗಿಂತನೂ ಹೆಚ್ಚು ಆಳ ಇರುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಗ್ರ್ಯಾಂಡ್ ಕ್ಯಾನಿಯನ್ ಅನ್ನು ಯಾವ ನದಿಯು ನಿರ್ಮಿಸಿದೆ ಅಂತ ಕೇಳಿದ್ದಾರೆ. ಸೊ 15ನೇ ಪ್ರಶ್ನೆ, ಗ್ರ್ಯಾಂಡ್ ಕ್ಯಾನಿಯನ್ ಇದನ್ನು ಯಾವ ನದಿ ನಿರ್ಮಾಣ ಮಾಡಿದೆ ಅಂತ. ಆಯ್ಕೆ 1, 2, 3, 4. ಸರಿಯಾದ ಉತ್ತರ ಏನು? ಆಯ್ಕೆ 2, ಆಪ್ಷನ್ 2, ಕೊಲೊರಾಡೋ ನದಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಗ್ರ್ಯಾಂಡ್ ಕ್ಯಾನಿಯನ್ ಏನಿದೆ ಯುನೈಟೆಡ್ ಸ್ಟೇಟ್ಸ್ನ ಅರಿಜೋನಾದಲ್ಲಿ ಕೊಲೊರಾಡೋ ನದಿಯಿಂದ ಅಗೆಯಲ್ಪಟ್ಟಂತಹ ಒಂದು ಬೃಹತ್ ಕಣಿವೆ, ವ್ಯಾಲಿ ಅಂತ ಹೇಳ್ಬೋದು. ಇದು ಭೂಮಿಯ ಮೇಲಿನ ನೈಸರ್ಗಿಕ ಸವಕಳಿಯ ಅತಿ ದೊಡ್ಡ ಉದಾಹರಣೆಗಳಲ್ಲಿ ಒಂದಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಗ್ರ್ಯಾಂಡ್ ಕ್ಯಾನಿಯನ್ ಯಾವ ನದಿಯನ್ನ ನಿರ್ಮಿಸಿದೆ ಅಂತ ಹೇಳಿದ್ರೆ ಕೊಲೊರಾಡೋ ನದಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ GEOGRAPHYಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.